ಇವತ್ತು ಶ್ರೀಯುತ ಗಂಗಾಧರ್ ಅವರಿಗೆ ಸರ್ವಜ್ಞನಗರ ವಿಧಾನಸಭಾ ಕ್ಷೇತ್ರದ ಹೆನ್ನೂರು ಬ್ಲಾಕ್ ಅಧ್ಯಕ್ಷರನ್ನಾಗಿ ನಮ್ಮ ಸನ್ಮಾನ್ಯ ಶ್ರೀ ಕೆ ಜೆ ಜಾರ್ಜ್ ಸಾಹೇಬರು ಹಾಗೂ ರಾಣಾ ಸಾಹೇಬರು ಹಾಗೂ ನಮ್ಮ ಪುಲಕೇಶಿ ಅಣ್ಣವರ ನೇತೃತ್ವದಲ್ಲಿ S C S C S T ವಿಂಗ್ಗೆ ಸೆಲ್ಗೆ ಅವ್ರನ್ನ ಅದ ಬ್ಲಾಕ್ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅದು ತುಂಬಾ ಸಂತೋಷದ ವಿಚಾರ. ಆ ಗಂಗಣ್ಣವ್ರ ಬಗ್ಗೆ ಹೇಳಬೇಕು ಅಂದ್ರೆ ಅತಿ ಸರಳ ಸಜ್ಜನ ಅಂತಾನೆ ಹೇಳ್ಬೋದು, ಅಜಾತ ಶತ್ರು ಅಂತ ಹೇಳ್ಬೋದು. ಯಾವಾಗ್ಲೂ ನಗುಮುಖದಿಂದನೇ ಇರ್ತಾರೆ, ಎಲ್ಲರನ್ನೂ ಪ್ರೀತಿಯಿಂದ ಭಾವಿಸ್ತಾರೆ. ಇವ್ರಿಗೆ ಯಾರು ಯಾವುದೇ ಒಂದು ರೀತಿಯಲ್ಲಿ ಯಾರನ್ನೂ ಒಂದು ಕೆಟ್ಟದಾಗಿ ನೋಡೋದಾಗ್ಲಿ ಕೆಟ್ಟ ಭಾವನೆಯಿಂದ ನಮ್ಮ ಮಾತಾಡ್ಸೋದಿಲ್ಲ. ಎಲ್ಲರೂ ಎಲ್ಲರನ್ನೂ ಅಪ್ಕೊಂಡು ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸ್ತಾರೆ. ಯಾರು ಯಾರನ್ನೇ ಒಬ್ಬರನ್ನ ಧರ್ಮದಲ್ಲಾಗ್ಲಿ ಜಾತಿಯಲ್ಲಾಗ್ಲಿ ಯಾವುದೇ ಇದರಲ್ಲಿ ವಿಂಗಡಣೆ ಮಾಡೋದಿಲ್ಲ. ಪ್ರತಿಯೊಬ್ಬರನ್ನು ತನ್ನ ಜೊತೆಯಲ್ಲಿ ತನ್ನ ಸಹೋದರನಂತೆ ಭಾವಿಸ್ತಾ ಪ್ರೀತಿಸ್ತಾ ಅಂತ ನಡ್ಕೊಳ್ಳುವಂತ ವ್ಯಕ್ತಿ.
ಕ್ಷೇತ್ರದಲ್ಲಿ ನಮ್ಮ ಗಂಗಾಧರ್ ಅಂತ ಹೇಳಿ ಎಸ್ ಸಿ ಅಧ್ಯಕ್ಷರನ್ನಾಗಿ ಕೆ ಜೆ ಜಾರ್ಜ್ ಸಾಹೇಬರು ಅವರ ಕುಟುಂಬ ಆಯ್ಕೆ ಆಗಿದೆ, ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ವಾರ್ಡ್ ಅಧ್ಯಕ್ಷರುಗಳು, ಮೂರು ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ಹಿಂದೆ ಇರ್ತಕ್ಕಂಥ ಬ್ಲಾಕ್ ಅಧ್ಯಕ್ಷರುಗಳು, ಡಿ ಸಿ ಸಿ ಸದಸ್ಯರುಗಳು ಎಲ್ಲ ಕೂಡ ಒಂದು ಸಮಾಲೋಚನೆ ಮಾಡಿ ಅವ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಗಂಗಾಧರ್ ಅವರು ಯೂತ್ ಕಾಂಗ್ರೆಸ್ಸಿಂದ ಅವ್ರ ಕುಟುಂಬ, ಅವ್ರ ತಂದೆ, ಅವ್ರ ತಾತನವ್ರ ಕಾಲದಿಂದ ಅವರು ಈ ಈ ಪಕ್ಷಕ್ಕೆ ಸೇವೆ ಮಾಡ್ಕೊಂತ ಬಂದಿದ್ದಾರೆ. ಅದರ ಫಲ ಇವತ್ತು ಸಿಕ್ಕಿದೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ.
I congratulate uh, Mister Gangadhar uh, for uh, being appointed as uh, S C Hennur Block President, and he is a grassroots level and committed leader and is a very good organizer. I wish him all the best. Thank you.
ಇಪ್ಪತ್ತು ಮೂವತ್ತು ವರ್ಷಗಳಿಂದ ದುಡಿದುಕೊಂಡು ಬಂದಿದ್ದ ಈ ಸಮಯದಲ್ಲಿ ಅವರಿಗೆ ಗುರುತಿಸಿ ಈ ರೀತಿ ಒಂದು ವಾರ್ಡ್ ಅಧ್ಯಕ್ಷರಾಗಿ ಯಶಸ್ವಿಯಲ್ಲಿ ಕೊಟ್ಟಿರೋದಕ್ಕೆ ತುಂಬ ಹೃದಯಪೂರ್ವಕವಾಗಿ ಇಲ್ಲಿ ಕೂತಿರೋರ್ಗೂ ಮತ್ತು ಕೆ ಎಚ್ ಜಾರ್ಜ್ ಅವ್ರಿಗೂ, ಸಾಹೇಬ್ರಿಗೂ, ಅವ್ರಿಗೂ ಎಲ್ಲರಿಗೂ ನನ್ನ ಅಭಿನಂದನೆಗಳು ತಿಳಿಸುತ್ತಾ.
ಸೊ ಪರಿಶಿಷ್ಟ ಜಾತಿ ವಿಭಾಗಕ್ಕೆ ಅಧ್ಯಕ್ಷರಾಗಿ ಸ್ವೀಕಾರ ತಗೊಂಡಿರೋದು ತುಂಬ ಸಂತೋಷದ ವಿಚಾರ. ಮೊದಲಿಗೆ ನಮ್ಮ ಕೆ ಜೆ ಜಾರ್ಜ್ ಸಾಹೇಬ್ರಿಗೆ, ರಾಣಾ ಸರ್ಗೆ ಮತ್ತು ಮೆನನ್ ಸರ್, ಮುಖ್ಯವಾಗಿ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳಾದಂಥ ಪುಲಕೇಶ್ ಅವರು, ಸುಮಿತ್ರಾ ಮೇಡಮ್ ಅವರಿಗೆ ಮತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತನೇ ಹಂಗೆ, ಇದು ಐಕ್ಯತೆ, ಕಾಂಗ್ರೆಸ್ ಪಕ್ಷದ ಐಕ್ಯತೆ. ಸಾಮಾನ್ಯ ಕಾರ್ಯಕರ್ತರನ್ನು ಗುರುತಿಸಿ ಏನು ಅವರು ಪ್ರಾಮಾಣಿಕ ಸೇವೆ ಮಾಡಿರ್ತಾರೆ ಗುರುತಿಸಿ ಸ್ಥಾನಮಾನಗಳು ಕೊಟ್ಟು ಸಾಮಾಜಿಕ ಕೆಲಸ ಮಾಡೋದಕ್ಕೆ ಅಣಿ ಮಾಡೋದೊಂದು ಪಕ್ಷ ಯಾವುದಾದ್ರು ಇದ್ದರೆ ಬಡವರ ಪಕ್ಷ, ಎಲ್ಲ ಜಾತಿಗೆ ಸಮಾನವಾದಂಥ ಸ್ಥಾನಮಾನ ಕೊಡುವಂಥ ಪಕ್ಷ ಇದ್ದರೆ ನಮ್ಮ ಭಾರತದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಮಾತ್ರನೇ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.